ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
kgf ಚಾಪ್ಟರ್ ಒಂದರ ನಂತರ ಪ್ರೇಕ್ಷಕರು ಚಾಪ್ಟರ್ ಟೂಗಾಗಿ ಕಾತುರರಾಗಿದ್ದಾರೆ. ಈ ಚಿತ್ರದ ಮುಹೂರ್ತ ನಡೆದಾಗ ಚಿತ್ರೀಕರಣ ಯಾವಾಗ ಆರಂಭವಾಗುತ್ತೋ ಅಂತ ಕಾಯ್ತಾ ಇದ್ರು. ಅವರಿಗಾಗಿ ಈಗ ಹೊಂಬಾಳೆ ಫಿಲಿಮ್ಸ್ ಒಂದು ಸಿಹಿ ಸುದ್ದಿ ನೀಡಿದೆ. ಸಿನಿಮಾ ನೋಡಲು ಕಾಯ್ತಾ ಇದ್ರು, ಈಗ ಚಿತ್ರದಲ್ಲೇ ತೆರೆ ಮೇಲೆ ಕಾಣಿಸಿಕೊಳ್ಳಬಹುದು. ಹೌದು, kgf ಚಾಪ್ಟರ್ ಟೂ ನಲ್ಲಿ ನಟಿಸೋಕೆ ಅವಕಾಶವನ್ನ kgf ತಂಡ ಮಾಡಿಕೊಡ್ತಾ ಇದೆ. ಚಾಪ್ಟರ್ ಟೂಗೆ ಆಡಿಷನ್ ನಡೆಯಲಿದ್ದು, ಆಡಿಷನ್ ಯಾವಾಗ, ಎಲ್ಲಿ, ಯಾರೆಲ್ಲ ಭಾಗವಹಿಸುವುದು ಅನ್ನೋದ್ರ ವಿವರ ಇಲ್ಲಿದೆ. ಭಾರತೀಯ ಸಿನಿರಂಗವೇ ಚಂದನವನದತ್ತ ತಿರುಗಿ ನೋಡುವಂತೆ ಮಾಡಿದ ಕನ್ನಡ ಸಿನಿಮಾ kgf. ಸದ್ಯ ಈ ಚಿತ್ರದ ಚಾಪ್ಟರ್ ಟೂ ಚಿತ್ರೀಕರಣದ ತಯಾರಿಯಲ್ಲಿದೆ ಚಿತ್ರತಂಡ. ಹೀಗಿರುವಾಗಲೇ ಹೊಂಬಾಳೆ ಫಿಲಿಂ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅಧಿಕೃತ ಅಕೌಂಟ್ನಿಂದ ಆಡಿಷನ್ ಕುರಿತಾದ ಪೋಸ್ಟ್ ಮಾಡಿದೆ. ಎಸ್, ಇದೇ ಶುಕ್ರವಾರ ಅಂದರೆ ಏಪ್ರಿಲ್ ಇಪ್ಪತ್ತಾರರಂದು ಆಡಿಷನ್ ನಡೀತಾ ಇದೆ. ಎಂಟರಿಂದ ಹದಿನಾರು ವರ್ಷದ ಬಾಲಕರು ಮತ್ತು ಇಪ್ಪತ್ತೈದು ದಾಟಿದ ಪುರುಷರು ಈ ಆಡಿಷನ್ ನಲ್ಲಿ ಭಾಗವಹಿಸಬಹುದು. ಮಲ್ಲೇಶ್ವರಂನ ಜಿಎಂ ರಿಜಾಯ್ಸ್ ಡಿಜಿಟಲ್ ಆಡಿಟೋರಿಯಂನಲ್ಲಿ ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕರವರೆಗೆ ನಡೆಯಲಿರೋ ಆಡಿಷನ್ ನಲ್ಲಿ ಒಂದು ನಿಮಿಷ ಹೇಳಬಹುದಾದಷ್ಟು ಸಂಭಾಷಣೆಯೊಂದಿಗೆ ಆಸಕ್ತರು ಹೋಗಬೇಕು. ನಂತರ ಅದನ್ನ kgf ತಂಡದ ಮುಂದೆ ಅಭಿನಯಿಸಿ ತೋರಿಸಬೇಕು. ಚಾಪ್ಟರ್ ಟೂ ನಲ್ಲಿ rocking star yash ಜೊತೆಗೆ ಬಾಲಿವುಡ್ ತಾರೆಯರಾದ ಸಂಜಯ್ ದತ್ ಮತ್ತು ರವೀನಾ ಟಂಡನ್ ಸಹ ತೆರೆ ಹಂಚಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಇದೆ. ಇಂತಹ ದೊಡ್ಡ ತಾರಾ ಬಳಗದ ಜೊತೆ ನೀವು ತೆರೆ ಮೇಲೆ ಕಾಣಿಸಿಕೊಳ್ಳುವ ಅವಕಾಶವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಇನ್ನು kgf ಚಾಪ್ಟರ್ ಟೂ ಯಾವಾಗ ಅಂತ ಕಾಯ್ತಿದ್ದವರಿಗೂ ಸಿಹಿ ಸುದ್ದಿ ಇದೆ. ಅದು ಈ ಚಿತ್ರದ ಚಿತ್ರೀಕರಣದ ಮೇ ತಿಂಗಳಿನಲ್ಲಿ ಆರಂಭವಾಗಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಕನ್ನಡದ ಬಹು ನಿರೀಕ್ಷಿತ ಚಿತ್ರ kgf ಚಾಪ್ಟರ್ ಟೂ ನಲ್ಲಿ ತೆರೆ ಮೇಲೆ ಕಾಣಿಸಿಕೊಳ್ಳೋ ಆಸೆ ಇದ್ದರೆ ಈ ಅವಕಾಶವನ್ನ ಮಿಸ್ ಮಾಡ್ಕೊಳ್ಬೇಡಿ. ಫ್ರೆಂಡ್ಸ್, ನೀವು ಕೂಡ ಈ ವಿಡಿಯೋವನ್ನ ತಪ್ಪದೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಕಮೆಂಟ್ ಬಾಕ್ಸ್ ಅಲ್ಲಿ rocking star yash ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, Rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.